ಈಗ
ಈ ನಮ್ಮ ಮಾಸ್ಟರ್ ಅಂತವರು ಒಂದೂರಲ್ಲಿ ಒಂದು ನಾಟಕ ಆಡ್ಸಿದ್ರಂತೆ, ಕುರುಕ್ಷೇತ್ರ.
ಕುರುಕ್ಷೇತ್ರ ನಮ್ಮೂರಲ್ಲಿ ಈಗ ಒಂದು ಒಂದು ತಿಂಗಳಾಯ್ತು ಆಗಿ ಕೊಪ್ಪದಲ್ಲಿ.
ಏನು ಹೇಳ್ತಾರೆ ಕೇಳಿ.
ಅಯ್ಯೋ, ನಮ್ಮೂರಲ್ಲಿ ಈಗ ಮೂರು ದಿನ ಆಯಿತು, ಎಲ್ಲೆಲ್ಲೂ ಅವೇಯ, ಯಾವ ಕಡೆ ತಿರುಗಿಕೊಂಡ್ರು ಕುರುಕ್ಷೇತ್ರನೇ. ಯಾಕೆಂದ್ರೆ ಅದರಲ್ಲಿ ಹತ್ತು ಪಾತ್ರನೂ ಒಳ್ಳೊಳ್ಳೆ ಪಾತ್ರನೇ ಸಿಗ್ತವೆ.
ಹಾಂ.
ಏ ಬೊಮ್ಮಾಯ್ದ, ನೀನು ಅಭಿಮನ್ಯು ಮಾಡ್ಕೊಬಿಡೋ, ನಾನು ಅರ್ಜುನನ್ ಮಾಡ್ಕೋತೀನಿ. ಏ ಅಣ್ಣ, ನೀನು ದುರ್ಯೋಧನ ಮಾಡ್ಕೊಬಿಡೋ, ನಾನು ಕರ್ಣನ್ ಮಾಡ್ಕೋತೀನಿ. ಹಿಂಗೆ ಮಾತಾಡ್ಕೊಬಿಟ್ಟು ಅವ್ರವರೇ ಪೂಜೆ ಮಾಡ್ಬಿಟ್ಟು ಅವ್ರವ್ರ ನಾಟಕ ಆಡ್ಬೋದು, ಅದು ಭಾಳ ಸುಲಭ. ಇದೇ ಈ ಹರಿಶ್ಚಂದ್ರ ರಾಮಾಯಣ ಇಂಥ ನಾಟಕ ಆಡಕ್ಕೆ ಹೋದ್ರೆ ಯಾರೂ ಬರೋಲ್ಲ. ಅಯ್ಯೋ ರಾಮ ಆಂಜನೇಯ ಇಬ್ಬರೇ ಆಡ್ತಾರೆ, ನಮಗೆ ಯಾಕೋ ನಾಟಕ ಅಂತಾರೆ ಅವರು.
ಭದ್ರ
ಹಿಂಗೆ ನಮ್ಮ ಮಾಸ್ಟ್ರು ಒಂದು ಕುರುಕ್ಷೇತ್ರ ಶುರು ಮಾಡಿಬಿಟ್ರು.
ಬೈಬಲ್ ಓದಿಕೊಳ್ಳಿ ಹಂಗೇನೆ.
ಏನು ಒಳ್ಳೊಳ್ಳೆ ಕಲಾವಿದರೆಲ್ಲ ಸೇರ್ಕೊಂಬಿಟ್ಟವ್ರೆ.
ಈ ಮಾಸ್ಟ್ರಾ? ಈ ಮಾಸ್ಟ್ರು.
ಹ್ಞೂ, ಆವಾಗೆಲ್ಲ ಗಂಡು ಹುಡುಗರ ಕೈಲಿ ಪಾತ್ರ ಮಾಡಿಸೋರು.
ಹಾಂ.
ಈಗ ಇತ್ತೀಚೆಗೆನೆ ಲೌಡೀಸು ಅಂತ ಕರ್ಕೊಬರೋದಲ್ಲ,
ಲೇಡಿ.
ಹಂಗಂದ್ರೆ ನಮ್ಮನ್ನು ಬಿಟ್ಟರೆ ನಮಗೊಂದೊಂದು ಉಳ್ಕಣವ.
ಅದೇನೆ, ಅವ್ರಿಲ್ಲ ಅಂದ್ರೆ ನಾಟಕನೇ ನಡೆಯಲ್ಲ, ಯಾರು ಬರಲ್ಲ.
ಸ್ವಲ್ಪ ಇಂಗ್ಲೀಷ್ ಮರವು ಜಾಸ್ತಿ ನನಗೆ, ಅದಕ್ಕೆ ಹಂಗೆ ಅಂದ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡ. ಮಂಡ್ಯ ತವಿನ ಕರ್ಸ್ಬಿಟ್ಟವ್ರೆ ಯಾರನ್ನ ಈಗ ಹೇಳಿದ್ನಲ್ಲ
ಲೋಡಿಯಲ್ಲ, ಲೇಡಿಯ.
ಲೇಡೀಸ್ನ.
ಲೇಡೀಸ್ನ. ರುಕ್ಮಿಣಿ ಊರ್ಗೌಡ ಮಗನಿಗೆ ಕೃಷ್ಣನ್ ಕೊಟ್ಬಿಟ್ರು. ಮೇಷ್ಟ್ರು ಎಷ್ಟೆಷ್ಟು ಹೇಳ್ಬಿಟ್ರು, ಲೇ ನಿನ್ನ ಮುಖ ಒಳ್ಳೆ ಕುಂಬಳಕಾಯಿ ಇದ್ದಂಗದೆ, ನಿನ್ನ ಕೃಷ್ಣ ಆಗಲ್ಲ ಕಣೋ, ನಾಟಕ ಆಡೋಕ್ಕೂ ಬರಲ್ಲ, ನಾಟಕ ಕೆಟ್ಟೋಯ್ತದೆ, ನನಗೂ ಹೆಸರು ಕೆಟ್ಟೋಯ್ತದೆ, ನಾಳೆ ದಿನ ನನ್ನ ಯಾರು ಇಲ್ಲಿ ಕರೀದೆ ಹೋಯ್ತಾರೆ, ಬೇಡ ಕಣೋ.
ಹಾಂ ಹಾಂ.
ಮೇಷ್ಟ್ರೇ ನಾಟಕ ಆಗ್ಬೇಕೋ ಬೇಡವೋ ಅಂದ ಅವನು. ಸೀನ್ಸ್ ಅವನೇ ಕೊಡಿಸೋನು.
ಇಲ್ಲಿ ಸೊಳ್ಳೆ ವಿಪರೀತ ಕಡಿತ ಕಣೋ ಇಲ್ಲಿ, ಸೊಳ್ಳೆ.
ಇನ್ನೇನಪ್ಪ ಗತಿ ಮಾಡ್ಕೊಳಪ್ಪ ನೀನೇ.
ಆಯಿತು.
ಇವನು ಸಿ ಅಧಿಕ ಪ್ರಸಂಗಿ, ಯಾರೋ ಕೃಷ್ಣನ ಪಾತ್ರ ಮಾಡಿದವನು. ನಾಟಕ ದಿವಸ ಎಲ್ಲ ಒಪ್ಪಿಸ್ಬಿಟ್ಟವ್ರೆ, ಲೇಡೀಸ್ ಎಲ್ಲ ಬಂದರು, ವಾದ್ಯದವರೆಲ್ಲ ಬಂದರು, ಸೀನ್ಸ್ ಎತ್ಬಿಟ್ಟವ್ರೆ. ಏನು ಜನ ಕಿಕ್ಕಿರ್ ನಿಂತ್ಕೊಬಿಡ್ತು. ಊರ ಹಬ್ಬ ಚೆನ್ನಾಗಿ ತಿಂದಿದ್ರಲ್ಲ, ಏ ನಮ್ಮ ಮಾವ ಸೇರವನೇ, ನಮ್ಮ ಹುಡುಗ ಸೇರವನೇ, ಮುಯ್ಯಿ ಹಾಕ್ಬೇಕು, ಹೆಂಗೆ ಆಡ್ತಾನೆ ನೋಡಬೇಕು, ಎಲ್ಲ ಬಂದು ಸೇರಿಬಿಟ್ರು.
ಹಾಂ ಹಾಂ ಹಾಂ
ಇನ್ನೂ ನಾಲ್ಕು ಗಂಟೆ ಸೀನ್ಸ್ ಎತ್ತು ನಿಲ್ಸವ್ರೆ.
ಹಾಂ.
ಇವನು ಅವಾಗಲೇ ಹೋಗ್ಬಿಟ್ಟ ಬಣ್ಣ ಹಾಕ್ಸ್ಕೊಳಕ್ಕೆ. ಆ ಸೀನ್ಸ್ನವ್ರಂದ್ರು, ಏಯ್ ಇನ್ನೂ ನಾಲ್ಕು ಗಂಟೆ, ನೀನು ಏಳು ಗಂಟೆ ಸರಿಯಾಗಿ ಬಾ, ಎಂಟೂವರೆ ನಾಟಕ ಶುರುವಾಯ್ತದೆ, ಅಲ್ಲಿಗೆ ಸರೋಯ್ತದೆ. ಯೋ ಏನು ತಿಳ್ಕೊಂಡಿದ್ದೀನಿ ನನ್ನ ಊರ್ಗೌಡ ನಾನು, ನನಗೀಗಲೇ ಬಣ್ಣ ಹಾಕಿ ಇಂದ.
ನಾಲ್ಕು ಗಂಟೆಗೆ
ಇನ್ನು ಊರ್ಗೌಡ ಮಗ ಅಂದಮೇಲೆ ಇನ್ನು ಎದುರು ಮಾತಾಡೋಕ್ಕಾಗತ್ತೆ?
ಸೀಸ್ ಬೇರೆ ತರಿಸ್ದ.
ನಾನು ಹೇಳಿದೊಂದು ಹಾಡು ಹೇಳಯ್ಯ.
ಆ ಸಿ ಸೀನ್ಸ್ನ ಯಜಮಾನ ಅಂದ,
ಕತೆ ಏನು ಹೇಳ್ತಾರೆ ಇರಮ್ಮ.
ಹಾಕ್ಬಿಡಿಯಪ್ಪ ಅವನಿಗೆ.
ಉಪ್ಕತೆ ಹೇಳ್ತಾ ಇರ್ತವ.
ಹಾಕ್ಬಿಟ್ರು. ಏನು ಯಾವಾಗ ಐದು ಗಂಟೆಗೆ ಇವನು ರೆಡಿ ಆದ್ನಲ್ಲ, ಆವಾಗೆಲ್ಲ ಗಚ್ಚಿ ಹೊಡೆದ ಮಾಡ್ಬಿಡೋರು ಬಣ್ಣನ. ಮಂಡ್ಯ ಸೀನ್ಸ್ನವರು ಬಣ್ಣ ಬೆರ್ತ್ಕೊಬಿಟ್ಟ, ಮುಖ ಹಿಂಗದ್ದು ಹಿಂಗಾಗ್ಬಿಡ್ತು.
ಕೃಷ್ಣ ಹೋಗಿ ಕೃಷ್ಣ ಆಗ್ಬಿಟ್ಟ. ಏನ್ ಜನ ಎಲ್ಲ ಸೇರವ್ರೆ, ದ್ವಾರಕಿ ಸೀನ್ಸು, ಪರಮಾತ್ಮ ಮಲಗಿರ್ಬೇಕಲ್ಲ, ರುಕ್ಮಿಣಿ ಆಡ್ಕೊ ಬರಬೇಕು. ಮೇಷ್ಟ್ರಂದ್ರು, ಏಯ್ ನೀನು ಮಲಿಕಳೆಯ, ಈಗ ರುಕ್ಮಿಣಿ ಬತ್ತಾಳೆ, ಆಯ್ಸ ಮಲಿಕತ್ತೀನಿ. ಇವನು ಆವಾಗಲೇ ಬಿಗತ್ಕೊಂಡಿದ್ನಲ್ಲ, ಪರ್ದೆಯಿಂದ ಮನೆ ಕೊಡೋದ್ರೆ ಇನ್ನು ಪರ್ಮನೆಂಟಾಗಿ ಮಲಗವನೆ. ಪರ್ದೆ ಎತ್ತಿದ್ರಲ್ಲ ನಿದ್ದೆ ಹೊಡಿತಾವನೆ, ಲೋ ಎದ್ದೋಳೋ ರುಕ್ಮಿಣಿ ಬತ್ತಾವಳೆ. ಅವಾಗ ಸೀನ್ಸ್ ಬಂದು ಹಿಂದೆ ಕಡೆ ತಿವ್ದ ಯಾವ ಕಣ್ಬಿಡಯ್ಯ ಅಂತ ಎದ್ದ. ರುಕ್ಮಿಣಿ ಆಡ್ಕೊಂಬರ್ಬೇಕಲ್ಲಪ್ಪ, ಅವಳು ಇಲ್ಲಿಂದ ಕಾಶಿ ಕಚ್ಚೆ. ಅವಾಗ ಹೆಣ್ಮಕ್ಳು ಈ ಬಟ್ಟೆ ಹಿಂಗೆ ಆರಬಾರ್ದು ಅಂದ್ಬಿಟ್ಟು ಕಾಶಿ ಕಚ್ಚೆ ಅಂತ ನುಲ್ಗೆ ನುಲ್ಗೆ ಮಾಡಿ ಇಲ್ಲಿ ತಂದು ಕಟ್ಬಿಡೋರು, ಡ್ಯಾನ್ಸ್ ಮಾಡ್ಬೇಕಲ್ಲ. ಬಾರನ ಮನ ಮೋಗನ ಕೃಷ್ಣನೇ, ಬಾರನ ಮನ ಮೋಗನೇ ರುಕ್ಮಿಣಿ, ಯಸರಾಂತ ಸತಿ ನೀನು ಪಾರಾಗಿಣಿ, ಬಾರನ. ಇವನೊಂದಾಡಕ್ಕೆ ಅವಳೊಂದಾಡಕ್ಕೆ ಇವನೊಂದಾಡಕ್ಕೆ ಅವಳೊಂದಾಡಕ್ಕೆ ಏನ್ ಡ್ಯಾನ್ಸ್ ಮಾಡಿಕೊಂಡು ನಲ್ದಾಡ್ಕೊಂಡು ಹಾಡ್ತಾವ್ರೆ. ಏನ್ ಜನ ಎಲ್ಲ ಒಂದು ಸುಮಾರು ಕೊಡ್ತಾವ್ರೆ. ಈ ಅಜ್ಜಮ್ದಿರಂತೂ ಅವ್ರನ್ನೇ ನೋಡ್ತಾವ್ರೆ. ಅಯ್ಯೋ ಆ ಕೃಷ್ಣ ಮಾಡೋರು ಈ ಮನೆಯವರು ಹೆಂಗ್ಸ್ರೇನಾರ ಬಂದ್ಬಿಟ್ರೆ ಅಯ್ಯೋ ಅಯ್ಯೋ ನಮ್ಮ ಯಜಮಾನ ಹೆಂಗ ಆಡ್ತಾವ್ರೆ. ಇವಳು ತಕ್ಕ ದಿಮ್ಮಿ ತಕ್ಕ ದಿಮ್ಮಿ ದಿಮ್ಮಿ ತಕ್ಕ ದಿಮ್ಮಿ ತಕ್ಕ ತಕ್ಕ ದಿಮ್ಮಿ ದಿಮ್ಮಿ ತಕ್ಕ ದಿಮ್ಮಿ ತಕ್ಕ ಇವಳು ಡ್ಯಾನ್ಸ್ ಮಾಡ್ತಾವಳೆ. ಬಾರನ ಮನ ಮೋಗನ ಸ್ವಾಮಿಯೇ, ಯಸರಾಂತ ಸ್ವಾಮಿ ಬೇಗ ಬರೋ, ಬಾರನ ಮನ ಮೋಗನ ಕೃಷ್ಣನೇ. ಏನ್ ಜನ ಒಂದ್ ಸ್ಮರ ಕೊಡ್ಸು ಕೊಡಕ್ ಶುರು ಮಾಡ್ಬಿಟ್ರು. ಒಂದ್ ಗಂಟೆ ಆಯ್ತು ಬಿಡ್ತಾನೆ ಇಲ್ಲ, ಎರಡು ಗಂಟೆ ಆಯ್ತು ಬಿಡ್ತಾನೆ ಇಲ್ಲ. ತಬಲ್ದವ್ರ ಕಡೆಗೆ ನೋಡುದು, ಅವರು ದಿಮ್ಮಿ ತಕ್ಕ ದಿಮ್ಮಿ ತಕ್ಕ ದಿಮ್ಮಿ ತಕ್ಕ ದಿಮ್ಮಿ ತಕ್ಕ ಬಡಿತಾನೆ ಅವ್ರೆ. ಆರು ಮನೆ ಮೇಷ್ಟ್ರ ಕಡೆಗೆ ನೋಡಿದ್ರು ಅವ್ರು ನುಡಿಸ್ತಾನೆ ಅವರೇ. ಊದ್ತಾ ಇದ್ನಲ್ಲ ಅವನಿಗೆ ಜಲ್ ಸುರಿತಾ ಅದೇ. ಅಲ್ಲಿ ಕುಂತಿರೋ ಹುಡುಗರೆಲ್ಲ ನೋಡ್ ನಗ್ತಾವ್ರೆ. ಊದುವಾಗ ಕೊಳವೆಯಿಂದ ಜಲ್ ಸುರಿತಾ ಅದ ಅವನಿಗೆ, ಅದು ಕ್ರಾಂಟು. ಇವ್ರು ಹಿಂಗೂ ಕುಣಿತಾಳೆ ಹಿಂಗೂ ಕುಣಿತಾಳೆ ಹಂಗೂ ಕುಣಿತಾಳೆ, ಕುಣಿದು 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 ಸುಸ್ತಾಗ್ಬಿಟ್ಲು. ಜಲಬಾಧೆ ಮಾಡುವಂತಾಯ್ತು ರುಕ್ಮಿಣಿಗೆ.
ಸರಿ ಪಯಣ.
ಇನ್ನೇನಾರ ಒಳಿಕೆದ್ದು ಬಿಟ್ರೆ ದುಡ್ಡು ಕೊಡ್ತಾರೆ ನೀವು ತನಿಗೆ. ಕರ್ಕ ಬಂದಿರೋನ್ನೇ ಮಾತಾಡ್ಸಂತಾಳು ಕೃಷ್ಣ ಏನೇ ರುಕ್ಮಿಣಿ ಸ್ವಾಮಿ ಜಲವಾಲೆ. ಇದು ಬೇರೆಯವ್ರಿಗೆ ಅರ್ಥ ಆಗ್ಲಿಲ್ಲ. ಈಗ ನೀನೇನಾರ ಎದ್ದು ಬಿಟ್ರೆ ಒತ್ತರಿಗೆಲ್ಲ ಬೆರ್ತ್ಕೋತಾರೆ, ದುಡ್ಡು ಕಟ್ ಮಾಡ್ಬಿಡ್ತಾರೆ. ಒಂದು ಕೆಲಸ ಮಾಡು, ದಿಮ್ಮಿ ತಕ್ಕ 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 ತಕ ದಿಮ್ಮಿ ತಕ ದಿಮ್ಮಿ ತಕ ದಿಮ್ಮಿ ತಕ ದಿಮ್ಮಿ ದಿಮ್ಮಿ ತಕ ದಿಮ್ಮಿ ತಕ. ನಾನು ಇದೇ ತಾಳಕ್ಕೆ ಆಡ್ತೀನಿ, ನೀನು ಅದೇ ತಾಳಕ್ಕೆ ನಿನ್ನ ಕೆಲಸ ಮುಗಿಸ್ಬಿಡ್ಬೇಕು. ಹೆಂಗೆ? ತೋಟಿಕು ತೋಟಿಕು ತೋಟ್ ತೋಟಿಕು ತೋಟಿಕು ತೋಟ್ ತೋಟಿ ತೋಟಿಕು ತೋಟಿಕು ತೋಟ್ ತೋಟಿಕು ತೋಟಿಕು ತೋಟ್ ತೋಟಿಕು ತೋಟಿಕು ತೋಟ್ ತೋಟಿಕು ತೋಟಿಕು ತೋಟ್. ಶ್ರೀಮದ್ರಮಾರಮಣ ಗೋವಿಂದ ಬಿಡು, ನಾನೇನು ಮಾಡೋಕ್ಕಾಗಲ್ಲ ಅಂತ.
ದುಡ್ಡಿಗೆ ಹೇಳ್ಬಿಟ್ಟು ಗೋವಿಂದಕ್ಕೆ ಕೊಟ್ರೆ ಹೆಂಗೆ?
ಅದಕ್ಕೆ ತಾನೇ ಅವ್ರಲ್ಲಿ ದುಡ್ಡು ಕೊಟ್ಟು ಕರ್ಕೊಬರೋದು. ಇಲ್ಲೇ ಹುಡುಗ ಕೆಂಪಕ ಕಣೋ, ಅವನ ಕೈಲೇ ರುಕ್ಮಿಣಿ ಮಾಡ್ಸಂದ್ರೆ ನಾನು ಮಾತ್ರ ಕೃಷ್ಣನೇ ಮಾಡಲ್ಲ ಅಂತ ಅವನು ಅಂದಾಗ.
ಅವ್ರು ಅಲ್ಲೇ ನೆಗ್ತಾ ಬಿದ್ದವ್ನೆ.
ನೆಕ್ಸ್ಟ್ ಅವ್ನ್ಗೆ ಅದೇ ಪಾತ್ರ ಕೊಡಕ್ಕೂ ಅಂತ ಅನ್ಕೊಂಡ್ರು.
ಹೌದಾ, ನಿದ್ದೆ ಹೋಗ್ಬಿಡ್ತಾ?
ಇಲ್ಲ ಇಲ್ಲ, ಇವ್ರಿಗೆ ಇವ್ರಿಗೆ
ಇಲ್ಲಿ ನಿಂತವ್ರು ಆ ಕಡೆ ನಿಂತವ್ರು.
ಹರಿ ಹರೀಶ್ ಇವ್ರಿಗೆ.
ಯಾಕೆಂದ್ರೆ ಇವೆಲ್ಲ ನಗಿಸೋದಕ್ಕೆ
ಒಳ್ಳೇದು.
ಅಲ್ಲ. ಈಗಿನ ಜನಗಳು ಹಂಗೆ ಅವ್ರೆ. ಏಯ್, ಆ ಕೆಂಪಣ್ಣನ ಮಗನ ಕೈಲಿ ರುಕ್ಮಿಣಿ ಮಾಡಿಸ್ಬಿಟ್ರೆ ಎಷ್ಟು ಚೆನ್ನಾಗಿ ಆಡ್ತಾನೆ. ಈಗ ನಮ್ಮ ರವಿ ಆಡ್ತಾನೆ, ಲೇಡೀಸ್ಗಿನ ಇನ್ನೂ ಚೆನ್ನಾಗಿ ಆಡ್ತಾನೆ. ಅವನ ಕೈಲಿ ಬಿಟ್ಟಿ ಮಾಡಿಸೋಂತಾನೆ ಮಾಡಿಸ್ತಾರ. ಹೋಗ ನೀನು, ನಾನು ನಾಟಕಕ್ಕೆ ಬರಲ್ಲ ಹಂಗಾದ್ರೆ ಅಂತಾರೆ.
ಆಗ್ಲೂ ಹುಡುಗಿನ ಹಾಕಲ್ಲ ಹುಡುಗನ ಹಾಕಲ್ಲ ಅಂತ.
ಹ್ಞೂ ಸರಿ, ಈಗ ಭಗವಂತನ ಸ್ಮರಣೆ ಮಾಡಿ ಮುಂದೆ ಕಥಾಭಾಗದ ಕಡೆ ಹೋಗೋಣ. ಯಾರು ತಪ್ಪಿಸ್ಕೋಬಾರ್ದು, ಆಚೆ ಇರೋರೆಲ್ಲ ಬರಬೇಕು.
ಮಾಮ.
ಬನ್ನಿ ಒಳಗಡೆ.
ಲಕ್ಷ್ಮೀ ರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಭಕ್ತರನ್ನುದ್ಧಾರ ಮಾಡು ಗೋವಿಂದ. ಇತ್ತ ಕಡೆ ಯಾವ ಸತ್ಯವ್ರತ ಚಂದ್ರಹಾಸ ಈರುವರು ಬಹಳ ಪ್ರಯಾಸದಿಂದ ದುಃಖದಿಂದ ನಡೆದು ಬರ್ತಾ ಇದ್ದಾರೆ. ಆ ದಿನ ಸಾಯಂಕಾಲವಾಗೋಯಿತು. ಒಂದು ವೃಕ್ಷದ ದಳಗಡೆ ಬಂದು ಕುಂತುಕೊಂಡ್ರು.
ಯಾವ ಮಹಾತಾಯಿ ಹತ್ತಾರು ದಿವಸಗಳಿಂದ ಅನ್ನವಿಲ್ಲ, ಕುಡಿಯಲು ತೊಟ್ಟು ನೀರಿಗೆ ಗತಿಯಿಲ್ಲ, ಗಂಟಲು ಸೇರುತ್ತಿದೆ, ಜಠರ ಒಣಗ್ತಾ ಇದೆ. ಪ್ರಾಣೇಶ್ವರ ಪ್ರಾಣೇಶ್ವರ ಏಳು ದೇವಿ. ಅಕಟಕಟ ಜಠರದಿ ಬಹು ಸಂಕಟವಾಗುತ್ತಿಹುದೋ, ಪ್ರಕಟ ಮಾಡಿ ದಾಹವಾಗುತ್ತಿಹುದೋ, ಜಲತಾರೋ ಕಾಂತ. ಎಲ್ಲಿಯಾದ್ರೂ ಹೋಗಿ ಬೇಗ ಸ್ವಲ್ಪ ನೀರು ತಗೊಂಡು ಬನ್ನಿ ಸ್ವಾಮಿ, ನಾನು ಬದುಕಲ್ಲ. ದೇವಿ, ಈಗಾಗಲೇ ಕತ್ತಲಾಗ್ತಾ ಇದೆ, ಹಕ್ಕಿ ಪಕ್ಷಿಗಳೆಲ್ಲ ತಮ್ಮ ಗೂಡು ಸೇರ್ತಾ ಇದೆ, ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ರೈತರೆಲ್ಲ ಮನೆ ಸೇರಿಕೊಂಡಿದ್ದಾರೆ. ಈ ಕತ್ತಲೆಗೆ ನಾನು ಜಲವನ್ನು ಎಲ್ಲಿ ಹುಡುಕಿಕೊಂಡು ಹೋಗಲಿ? ಚಂದ್ರಹಾಸಿ ಹೇಳ್ತಾರೆ, ನಿಜ ಸ್ವಾಮಿ, ಮಾತು ಕಮ್ಮಿ ಮಾಡಬೇಕು.
ಬಾಮ.
ನೋಡಿ, ಮಾತು ನಿಂತೋದ್ರೂ ಕಷ್ಟ, ಮಾತಾಡಿ ಮಾತಾಡಬೇಡಿ ಅನ್ನೋಕ್ಕಾಗಲ್ಲ, ಮಾತು ನಿಂತೋಗ್ಬಿಟ್ರು ಕಷ್ಟ ಅಲ್ವೇನಪ್ಪ?
ಏ ಹೋಗಲ್ ಬರ್ತಾರೆ ನೋಡಿದ್ರವ. ಡ್ಯಾಡಿ
ಹ್ಞೂ,
ತೂಗುಡ್ಸಕ್ ನಿಂತ್ಕೋತಾರೆ.
ಹಂಗಲ್ಲ ಕಣೋ, ಮಾತು ನಿಂತೋದ್ರೆ ಏನು ಮಾಡೋದು?
ಮುಗೀತು ಅವ್ನ ಕತೆ ಅನ್ನೋದು.
ಮಾತು ನಿಂತೋಯ್ತಂತೆ ಯಜಮಾನ್ರಿಗೆ.
ಮುಗೀತು ಕತೆ.
ಮಾತಾಡಿ, ಆದರೆ ಸ್ವಲ್ಪ
ನಿಧಾನ.
ನಿಧಾನ ಮಾತಾಡಿ. ಏಕೆಂದರೆ ಇವೆಲ್ಲ ಕಷ್ಟದ ಕಥೆಗಳು. ಮಹಾನುಭಾವ ಶನೇಶ್ವರ ಸ್ವಾಮಿ ಯಾವ ರೀತಿಯಾಗಿ ಆ ಭಕ್ತರನ್ನು ಪರೀಕ್ಷೆ ಮಾಡ್ತಾನೆ ಅನ್ನೋದಕ್ಕೆ ಜೋಡಿ ಗಿಲಿಯಂಗೆ ಬಂದಂತ ಆ ದಂಪತಿಗಳು ತುಂಬಿದ ಗರ್ಭಿಣಿ ಬಾಯಾರಿಕೆ ಆಯ್ತಲ್ಲ, ನೀರನ್ನು ತಗೊಂಡು ಬನ್ನಿ ಅಂದ್ರೆ ಸತ್ಯವ್ರತ ಹೇಳ್ದ, ಕತ್ತಲೆ ಆಗೋಯ್ತು ದೇವಿ, ನಾನು ಎಲ್ಲಿ ಹುಡುಕಿಕೊಂಡು ಹೋಗ್ಲಿ? ನಿಜ ಸ್ವಾಮಿ, ಹೆಣ್ಣಾಗಿ ಹುಟ್ಟಿದ ಅಪರಾಧಕ್ಕೆ, ಹೆಣ್ಣು ಮಾಡಿದ ಪಾಪಕ್ಕೆ ನೀವು ಹೇಳುವುದು ಸರಿಯಾಗೇ ಇದೆ. ಹೆಣ್ಣಿನ ಹಂಗ ಸಂಗದ ಸುಖ ಬೇಕಾಗುವ ತನಕ ಅವಳನ್ನು ಅನುಭವಿಸಿ, ಕಷ್ಟ ಅಂದಾಗ ದುಃಖ ಅಂದಾಗ ಕತ್ತಲೆ ಜಲವೆಲ್ಲಿದೆ ಅಂತ ಹೇಳೋದು ನಿಮ್ಮ ಕರ್ತವ್ಯ ಎಂಬುದಾಗಿ ಅಳಲಾರಂಭಿಸಿದಳಂತೆ ಸತ್ಯವ್ರತ ಹೇಳ್ದ, ಈಗನ್ನು ಬೇಡ ದೇವಿ, ತೊಟ್ಟು ನೀರನ್ನು ತಂದು ಕೊಡಲಾರ್ದ ಕೆಟ್ಟ ಗಂಡನನ್ನು ನೀವು ಕೈ ಹಿಡ್ದಿಲ್ಲ, ಹಾಗಾದ್ರೆ ಬೇಗ ಹೋಗಿ ಸ್ವಾಮಿ. ದೇವಿ, ದುಷ್ಟ ಮೃಗಗಳ ಮಧ್ಯದಲ್ಲಿ ಈ ದಟ್ಟವಾದ ಹಡವಲ್ಲಿ ನಿನ್ನೊಬ್ಬಳನ್ನು ಬಿಟ್ಟು ಹೋದರೆ ನಾನು ಹತ್ತ ಕಡೆಯಿಂದ ಜಲ ತೆಗೆದುಕೊಂಡು ಬರೋದ್ರೊಳಗಾಗಿ ಯಾವಾದರೂ ದುಷ್ಟ ಮೃಗಗಳು ನಿನ್ನನ್ನು ಬಾಯಲ್ಲಿ ಹಾಕಿಕೊಂಡರೆ ನಾನು ಯಾರನ್ನ ಚಂದ್ರಹಾಸೆ ಮನೋಹರೆ ಅಂತ ಕರೀಲೆ? ಇಲ್ಲ ಸ್ವಾಮಿ, ಯಾವ ದುಷ್ಟ ಮೃಗಗಳೂ ನನ್ನ ಮುಟ್ಟಲ್ಲ, ಯಾವ ಕೆಟ್ಟ ಮೃಗಗಳೂ ನನ್ನನ್ನು ತಿನ್ನೋಲ್ಲ. ನೀವು ಬೇಗ ಹೋಗಿ ನೀರನ್ನು ತಂದುಬಿಟ್ರೆ ನಾನು ಬದುಕ್ತೀನಿ, ಇಲ್ಲವಾದ ನಿನ್ನ ಪಾದದ ಮೇಲೆ ಬಿದ್ದು ನಾನು ಈಗಲೇ ಪ್ರಾಣ ಬಿಟ್ಟುಬಿಡ್ತೀನಿ. ಶಿವ ಶಿವ, ಇಲ್ಲ ಇಲ್ಲ, ಇದೋ ಹೊರಟೆ ಹೊರಟೆ ಅಂತ ಮುಂದಕ್ಕೆ ಹೆಜ್ಜೆ ಇಟ್ಟ. ಕತ್ತಲೆ ಕಾರ್ಗತ್ತಲೆ ಕವಿದಿದೆ, ನಿಸಿ ಮುಸುಕಿದೆ, ಯಾವ ಕಡೆ ಹೋಗ್ತಾನೆ, ಏನು ಮಾಡಲಿ? ಹೆಂಡತಿಯ ಮುಖವನ್ನು ನೋಡ್ತಾನೆ, ಇವಳನ್ನು ಬಿಟ್ಟು ಹೋದರೆ ಮತ್ತೆ ನಾನು ಇವಳನ್ನು ಹಿಂತಿರುಗಿ ಬರಲು ನೋಡಲು ಸಾಧ್ಯವೇ? ಶನಿದೇವಾ, ತೊರೆದೆನೋ ನಾನೀ ಸತಿಯಳದರೆಯೋ, ತೊರೆದೆನೋ ನಾನೀ ಸತಿಯಳ ದರೆಯೋ, ತೊರೆದು ಪೋಬೆನೋ ಶಿವನೇ, ಎನ್ನ ಸತಿ ರಕ್ಷಿಸೋ ಶಂಭು ಶಂಕರ. ನಾನು ಹಿಂತಿರುಗಿ ಬರುವ ತನಕ ನನ್ನ ಹೆಂಡತಿಯನ್ನು ಕಾಪಾಡಬಾರ, ನಿನ್ನದಪ್ಪ, ನನ್ನದೇನಿಲ್ಲ ಅಂತ ಹೇಳಿ ಕೈಯಲ್ಲಿ ಒಂದು ಉಂಗುರ ಇತ್ತು, ವಜ್ರದ ಉಂಗುರ. ಆ ವಜ್ರದ ಉಂಗುರವನ್ನು ಕತ್ಲೆಗೆ ಹಿಡಿದು ಬಿಟ್ಟರೆ ಬೆಳಕು ಪಳಪಳ ಪಳಪಳ ಪಳ ಅಂತ ಬರುತ್ತೆ. ಆ ವಜ್ರದ ಉಂಗುರ ಬೆಳಕಿನ ಸಹಾಯದಿಂದ ಸತ್ಯವ್ರತ ಜಲವನ್ನು ಹುಡುಕಿಕೊಂಡು ಹೋಗ್ತಾ ಇದ್ದಾನೆ. ಹತ್ತಾರು ಮೈಲಿಗಳ ದೂರ ನಡೆದರೂ ಎಲ್ಲೂ ಒಂದು ತೊಟ್ಟು ನೀರು ಸಿಗಲಿಲ್ಲ ಇವನಿಗೆ. ಭಗವಂತನ ಮಾಯೆಯಿಂದ ಬಹಳ ದೂರ ಹೋದ ಮೇಲೆ ಅಲ್ಲೊಂದು ನೀರಿನ ಕಾಲುವೆ ಹರಿತಾ ಇದೆ. ಆನಂದವಾಯಿತು. ಕೈ ಹಿಡಿದ ಹೆಂಡತಿಗೆ, ಧರ್ಮಪತ್ನಿಗೆ ಜಲವನ್ನು ತೆಗೆದುಕೊಂಡು ಹೋಗಿ ಕೊಡುವಂಥ ಭಾಗ್ಯವನ್ನಾದರೂ ನೀನು ಕೊಟ್ಟಿಯಲ್ಲಪ್ಪ ಶನಿದೇವ, ನನಗಷ್ಟೇ ಸಾಕು, ಅಷ್ಟೇ ಸಾಕು. ಮುಂದೆ ಏನಾಗುತ್ತೆ ಅಂತ ಇವನಿಗೆ ಅರಿವಿಲ್ಲ. ಕೈಯಲ್ಲಿದ್ದ ಉಂಗುರವನ್ನು ಪಕ್ಕದಲ್ಲಿದ್ದ ಸೋಪಾನದ ಕಲ್ಲಿನ ಮೇಲಿಟ್ಟ. ಮಗೆಯುವುದಕ್ಕೆ ಪಾತ್ರೆ ಇಲ್ಲ, ಒಂದು ಗಡಿಗೆ ಇಲ್ಲ. ಸುತ್ತಲೂ ನೋಡ್ದ, ಆ ಕೊಳದಲ್ಲಿ ಕಮಲಪತ್ರ ಆಯಿತು. ಕಮಲಪತ್ರ ಅಂದರೆ
ತಾವರೆ.
ಆ ಕಮಲಪತ್ರವನ್ನು ಕಿತ್ಕೊಂಡ, ಧ್ವನಿಯನ್ನು ಕಟ್ಟಿಕೊಂಡು ಆ ಮೊಣಕಾಲುದ ನೀರಿಗಿಳಿದು ಜಲವನ್ನು ಮೈಯಕ್ಕೆ ಬಗ್ಗದ. ಅಂತರಿಕ್ಷದಲ್ಲೇ ನಿಂತಿದ್ದ ಪರಮಾತ್ಮ ಶನೇಶ್ವರ ಸ್ವಾಮಿ ಹಸ್ತವನ ಹೀಗಂದನಂತೆ ಆ ಕಲ್ಲಿನ ಮೇಲಿದ್ದ ಉಂಗುರ ಹೋಗಿ ಬರ್ರಂತ ಭಗವಂತನ ಬೆರಳಿಗೆ ಸೇರ್ಕೊಂಡ್ಬಿಡ್ತು. ಮಗದಂತ ಸತ್ಯವ್ರತ ಜಲವನ್ನ ಹಿಂತಿರುಗಿ ಬಂದು ತಿರುಗಿ ನೋಡ್ದ, ಉಂಗುರ ತಗೊಳಕ್ ಹೋಗ್ತಾನೆ, ಬಿಟ್ಟಿದ್ದ ಉಂಗುರ ಮಾಯ. ಶನಿರಾಜ, ಉಂಗುರವಿದ್ದರೆ ಆ ಬೆಳಕಿನ ಸಹಾಯದಿಂದ ಮತ್ತೆ ಹೆಂಡತಿ ಬಳಿ ಹೋಗ್ಬಿಡ್ತಾನೆ ಅಂತ ಅದನ್ನು ಕಿತ್ತುಕೊಂಡೆಯ. ಎಲ್ಲವೂ ನಿನಗೆ ಅರ್ಪಿತವಾಗಲಿ ಶನಿದೇವ. ತಾ ಬಂದ ದಾರಿಯ ಮರೆತ, ತಾನೊಂದು ದಾರಿಯಲ್ಲಿ ಹೊರಟ ರಾಜ. ಓಂ ಪರಮೇಶ ಗಂಗಾಧರೇಶ ಪಾರ್ವತೀಶ ಪರಮ ಪ್ರಕಾಶ. ಓಂ ಪರಮೇಶ ಶಂಕರ ಸಾಂಬ ಸದಾ ಶಿವನೇ ಶಶಿಧರ ಸಾಂಬ ಸದಾ ಶಿವನೇ. ನಂಬಿದ ಪತ್ನಿಯ ಕಾಡೋಳು ಬಿಟ್ಟು ದಾರಿಯ ಕಾಣದೆ ಅಲೆಯುತ್ತಲಿರುವೆ. ಶಿವನೇ ತಾನೇ ಒಂದು ದಾರಿ ನೋಡ್ಕೊತಾ ಹೋದ. ಈ ಕಡೆ ಏನಾಯ್ತಂದ್ರೆ, ಯಾವ ಮಹಾರಾಣಿ ಚಂದ್ರಹಾಸೆ ಬಾಯಾರಿ ತತ್ತರಗೊಂಡು ಗಂಡಲು ಒಣಗಿತು, ನೀರು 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 ಅಂತ ಮೂರ್ಛಿತಳಾಗಿದ್ದದ್ದು. ಮಹಾನುಭಾವ ಶನೇಶ್ವರ ಕಪಟ ಮೃಗಗಳ ವೇಷವ ತಾಳಿ ರಾಣಿಯ ಬಳಿಗೆ ಹೋಗುವೆನ, ರಾಣಿಯ ನೀಗ ಕಟ್ಟಿಕೊಂಡು ಹೋಗಿ, ರಾಣಿಯ ನೀಗ ಕಟ್ಟಿಕೊಂಡು ಹೋಗಿ ತಾರೆ ಮರದಡೆ ಬಿಡುವೆನು, ತಾರೆ ಮರದಡೆ ಬಿಡುವೆನು, ತಾರೆ ಮರದಡೆ ಬಿಡು. ನಲ್ ಯಾವ ಮಹಾತಾಯಿ ಚಂದ್ರಹಾಸೆ ಮೂರ್ಛಿತಳಾಗಿ ಬಿದ್ದಿದ್ದಾಳೆ, ನಾನೀಗ ಹೆಬ್ಬುಲಿ ಅವತಾರವನ್ನು ತಾಳಿ ಇವಳನ್ನು ಹೆಗಲ ಮೇಲೆ ಹೊತ್ತುಕೊಂಡು ಬಹಳ ದೂರ ತೆಗೆದುಕೊಂಡು ಹೋಗಿ ಸತ್ಯವ್ರತನಿಗೆ ಸಿಗದಂತೆ ಇವಳನ್ನು ಬೇರ್ಪಡಿಸ್ಬಿಡ್ತೀನಿ, ಇಲ್ಲವಾದರೆ ಬೆಳಗಾದ ಮೇಲಾದರೂ ಬಂದು ಹೆಂಡತಿ ಬಳಿಗೆ ಸೇರ್ಕೊಬಿಡ್ತಾನೆ ಇವನು ಅಂತ ಹೇಳಿ ಪರಮಾತ್ಮ ಹೆಬ್ಬುಲಿ ಅವತಾರವನ್ನು ತಾಳ್ಬಿಟ್ಟ. ಮೂರ್ಛಿತಳಾಗಿ ಬಿದ್ದಿರುವ ಚಂದ್ರಹಾಸೆಯ ಬುರುಡೆಗೆ ಬಾಯ ಹಾಕಿದ, ಅವಳಿಗೆ ಆಯಾಸವಾಗದಂತೆ ಹೆಗಲನ್ನ ಕೊತ್ಕೊಬಿಟ್ಟ. ನೋಡಿ, ಭಕ್ತ ವತ್ಸಲ ಎಂಬ ಬಿರುದನ್ನು ಹೊತ್ತಂತ ಪರಮಾತ್ಮ ಭಕ್ತರನ್ನ ಒರುವುದಕ್ಕೂ ತಾನ್ಸಿದ್ದ. ಹೆಗಲ ಮೇಲೆ ಹೊತ್ತು ಬಹಳ ದೂರ ಬಂದ. ಅಲ್ಲೊಂದು ತಾರಾವೃಕ್ಷ, ಅದಕ್ಕೆ ಇವತ್ತು ಕೂಡ ತಾರಾವೃಕ್ಷದ ಆ ಬಳಿಯಲ್ಲಿ ಆ ಶನಿದೇವರು ಇರ್ತಾನೆ ಅಂತಕ್ಕಂಥ ಒಂದು ಭಾವನೆ ನಮಗೆಲ್ಲ.
ಹ್ಮ್.
ತಂದು ಬಿಸಾಕ್ಬಿಟ್ಟ ಅಲ್ಲಿ. ಮಾಯವಾದ ಮಾಯಕಾರ ಮಾಯವಾಗ್ಬಿಟ್ಟ.
ಒಬ್ರು ಕೋಡ್ ಕೋಡ್ಬಿಟ್ಟ.
ಚಂದ್ರಹಾಸೆ ಸುತ್ತಲೂ ನೋಡ್ತಲೇ ಜ್ಞಾನೋದಯವಾಯಿತು. ನಾನಿದ್ದ ಮರವಿದಲ್ಲ, ನಾನಿದ್ದ ಸ್ಥಳವೂ ಇದಲ್ಲ, ನನ್ನನ್ನು ಯಾರು ಕರೆ ತಂದರೋ, ನಾನೇಗೆ ಇಲ್ಲಿಗೆ ಬಂದೆನೋ ಶಿವನೇ.
ಇದು ನಾನಿದ್ದ ಮರ ಅಲ್ಲ, ನಾನಿದ್ದ ಸ್ಥಳ ಅಲ್ಲ, ನನ್ನ ಯಾರು ಕರ್ಕೊ ಬಂದರು, ನಾನು ಯಾಕೆ ಇಲ್ಲಿಗೆ ಬಂದೆ ಅಂತ ಹೇಳಿ ಸುತ್ತಲೂ ನೋಡ್ತಾ ಇದ್ರೆ ಪರಮಾತ್ಮ ಅಜ್ಜಜ್ಜು ಮುದುಕನ ವೇಷ ತಾಳ್ಕೊಂಡು ಕಣಕಡ್ಡಿಯಂತೆ ಕೈಕಾಲುಳ್ಳವನಾಗಿ, ಬಚ್ಚು ಬಾಯುಳ್ಳವನಾಗಿ, ಶುಭ್ರವಾದ ಒಂದು ವಸ್ತ್ರವನ್ನು ಒಂದು ತುಂಡು ಪಂಚನ್ನು ಉಟ್ಕೊಂಡು, ಕೈಯಲ್ಲಿ ಒಂದು ಕೋಲನ್ನು ಹಿಡ್ಕೊಂಡು ಗಡ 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 ನಡುಗ್ತಾ ಅಮ್ಮ ಅಮ್ಮ.
ಹ್ಮ್.
ಚಂದ್ರಾಕ್ಷ ನೋಡಿದ್ಲು, ಈ ನಿರ್ಜನವಾದ ಪ್ರದೇಶದಲ್ಲಿ ಯಾರು ಮನುಷ್ಯರ ಧ್ವನಿ ಆಗ್ತಾ ಇದೆಯಲ್ಲ, ಸ್ವಾಮಿ ಯಾರು ನೀವು? ಆ ನಾನಮ್ಮ ಒಬ್ಬ ಬಡ ಬ್ರಾಹ್ಮಣ, ನಿನ್ನನ್ನು ಒಂದು ಹುಲಿ ತಿನ್ನುವುದಕ್ಕೆ ಪ್ರಯತ್ನ ಪಡ್ತಮ್ಮ, ನಾನು ಅದನ್ನು ಹೋರಾಡಿ ಇದೇ ದೊಣ್ಣೆಯಿಂದ ಅದನ್ನು ಹೊಡೆದು ಓಡಿಸ್ಬಿಟ್ಟೆ ತಾಯಿ. ನಾನು ಬಡ ಬ್ರಾಹ್ಮಣ ತಾಯೇ, ನನಗೇನಾದರೂ ಧರ್ಮ ಕೊಡೇ.
ಹ್ಮ್.
ಕೊಡುವುದಕ್ಕೆ ಕೈಯಲ್ಲಿಲ್ಲ, ಇಲ್ಲ ಹೋಗಿ ಅನ್ನಕ್ಕೆ ಬಾಯಿ ಬರ್ತಾ ಇಲ್ಲ ಅವಳಿಗೆ.
ಕೊಡಕ್ಕಾಗಲ್ಲ.
ಏಕೆಂದರೆ ಕೊಟ್ಟಂತ ಕೈ, ದಾನ ಧರ್ಮ ಮಾಡಿದಂಥ ಕೈ. ಅರಮನೆಯಲ್ಲಿದ್ದಾಗ ದಿನನಿತ್ಯವೂ ಸಾವಿರಾರು ಜನಗಳಿಗೆ, ಬಡಬಗ್ಗರಿಗೆ, ದೀನ ದಲಿತರಿಗೆ ಒಡವೆ ವಸ್ತ್ರಗಳನ್ನ, ಅರಿವೆಗಳನ್ನ, ದವಸ ಧಾನ್ಯವನ್ನ ದಾನ ಮಾಡ್ತಿದ್ಲು. ಒಬ್ಬ ಬಡ ಬ್ರಾಹ್ಮಣನಿಗೆ ಪ್ರಾಣ ಉಳಿಸಿದ್ದೀನಿ ಅಂದ್ರೆ ಅವನಿಗೆ ಕೈಲಿ ಕೊಡಕ್ಕೇನಿಲ್ಲ ಅಂತ ಹೇಗೆ ಹೇಳೋದು? ಸ್ವಾಮಿ, ನೀವು ನನ್ನನ್ನು ಕಾಪಾಡಿದ್ದೀರಾ, ಕಾಪಾಡಿದ್ದೀರಾ, ಆದರೆ ನಾನು ಈ ಅರಣ್ಯದಲ್ಲಿ ನಿಮಗೆ ಏನು ಕೊಡಲಿ? ನಾನು ಅರಮನೆಯಲ್ಲಿದ್ದಾಗ ನಿಮ್ಮಂಥವರು ಸಿಕ್ಕಿದರೆ ಮರದ ತುಂಬ ಒಂದನ್ನು ತುಂಬಿ ಕಳಿಸ್ಕೊಡ್ತಾ ಇದ್ದೆ. ಕೊಡುವ ಕಾಲದಲ್ಲಿ ಬೇಡುವವರಿಲ್ಲ, ಬೇಡುವವರಿದ್ದಾಗ ಕೊಡಲು ಗತಿ ಇಲ್ಲ. ನಾನೇನ್ ಮಾಡಲಿ ಅಂತ ಹೇಳಿ ಮೈಕನ್ನೆಲ್ಲ ಸವರ್ಕೊತಾ ಇದ್ದಾಳಂತೆ. ಆ ಮುಖದಲ್ಲಿದ್ದ ಮೂಗುತಿ ಕೈಗೆ ಸಿಕ್ಬಿಡ್ತು. ಎತ್ತ ತಾಯಿ ಮಗಳಿಗಾಗಿ ಅಕ್ಕರೆಯಿಂದ ತೊಡಿಸಿದ ಮೂಗುತಿ. ಆ ಮೂರು ಕಲ್ಲಿನ ನತ್ತು ಆ ಅಡೆದವ್ವನ ನೆನಪಿಗಾಗಿ ಹೆಣ್ಣು ಮಕ್ಕಳಿಗೆ ತವರಿನ ಸಿರಿ ಅಂತ ಕೊಡ್ತಾರೆ. ಇವತ್ತು ಕೂಡ ಅದು ನಮ್ಮ ಪ್ರತೀತಿಯಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿದೆ.
ಕೌ ಒಂದು ತಟ್ಟೆಲಿ ಅಷ್ಟು ಕುಂಕುಮ ಮಾಡಿಕೊಂಡು ಎಲ್ಲರಿಗೂ ಅಷ್ಟು ಕುಂಕುಮ ಕೊಡಿ.
ಹೌದು, ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡಿ ಈಗ.
ಇವಾಗ ಕೊಡ್ಲಾ?
ಹ್ಞೂ,
ಕೊಡಿ ಕೊಡಿ.
ಯಾರು ನೀವು ಯಾರು ಕೊಡಿ, ಆಯಮ್ಮನೆ ಕೊಡಬೇಕು ಅನ್ನೋದೇನಿಲ್ಲ. ಹಾಂ,
ಯಾರಾದ್ರೂ ಕೊಡ್ರಿ ಅದಕ್ಕೇನು.
ಆ ಮುಖಕ್ಕೆ ಕೈ ಹಾಕ್ಬಿಟ್ಟಲ್ಲ, ಮುಖದಲ್ಲಿದ್ದ ಮೂಗುತಿ ಸಿಕ್ಬಿಡ್ತು. ಮನಸ್ಸಿಗೆ ಅದೆಷ್ಟು ಆನಂದ ಆಗ್ಬಿಡ್ತು. ನಿಲ್ಲಿ ಸ್ವಾಮಿ, ನಿಲ್ಲಿ. ಎತ್ತ ತಾಯೋ ಹಕ್ಕರೆಯಿಂದ ತೊಡಿಸಿದ ಈ ಮೂರು ಕಲ್ಲಿನ ಮೂಗುತಿ ನಿಮ್ಗೆ ದಾನ ಕೊಡ್ತೀನಿ, ನಿಲ್ಲಿ ಅಂತ ಹೇಳಿ ಆ ಮೂಗಿನಲ್ಲಿದ್ದ ಆ ಮೂಗುತಿಯನ್ನು ಯಾವ ರೀತಿಯಾಗಿ ಬಿಚ್ಚಿ ಆ ಬ್ರಾಹ್ಮಣ ವೇಷದಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿ ಕೊಡ್ತಾ ಇದ್ದಾಳೆ ಅಂದರೆ, ಮುತ್ತೈದೆ ತನದ ಮೂಗುತಿ ಇದು, ಮುತ್ತೈದೆ ತನದ ಭಾಗ್ಯದ ಮೋಗೋತೆ ಮುತ್ತೈದೆ ತನದ ಮೂಗುತಿಯಿದು. ನಾನೇ ನೀಡುವೆ ಬೇಗಿಗೆ ಬೀಗವ, ಪತಿಯ ಭಾಗ್ಯದ ಮೋಗೋತೆ ಮುತ್ತೈದೆ ತನದ ಮೂಗುತಿಯಿದು. ಎತ್ತ ತಾಯಿ ಕೊಡಿದಿದಲ್ಲ ಮುತ್ತಿನ ನರ್ತನು ನೀಡುವೆ, ಮುತ್ತೈದೆ ತನದ ಮೂಗುತಿ ಪತಿಯ ಭಾಗ್ಯದ ಮೋಗೋತೆ ಮುತ್ತೈದೆ ತನದ. ಸ್ವಾಮಿ ಸ್ವಾಮಿ ಸ್ವಾಮಿ. ಸರ ಸರನೆ ಆ ಮೂಗುತಿನ ಬಿಚ್ಚಿ ಆ ಪರಮಾತ್ಮನ ಕೈ ಕೊಡ್ತಾ ಇದ್ದಾಳೆ. ಭಗವಂತ ಎರಡು ಹಸ್ತವನ್ನು ಒಡ್ಡುಬಿಟ್ಟ. ಏಕೆಂದ್ರೆ ಭಗವಂತನಿಗೆ ಭಕ್ತರ ಮನೆಯ ಕಸವಾದರೂ ಅದು ರಸವೇ.
ಎಣ್ಣೆ ಎಣ್ಣೆ ಹಾಕಕ್ಕೆ ಎಣ್ಣೆ ಎಣ್ಣೆ.
ಅದನ್ನು ಕಣ್ಣಿಗೆ ಹೊತ್ಕೊಂಡು ಹೇಳ್ತಾನಂತೆ, ಆ ದೇವರು ನೀನು ಒಳ್ಳೇದು ಮಾಡಿರ್ತಾಯಿ, ನನ್ನಂಥ ಪಾಪಿಗಳಿಗೆ ಯಾಕೆ ಸ್ವಾಮಿ ಕೈ ಮುಗಿತೀರ? ನನ್ನನ್ನು ನಿಮ್ಮನ್ನ ಸರ್ವರನ್ನು ಕಾಪಾಡ್ತಕ್ಕಂಥ ಭಗವಂತ, ಇಡೀ ಜಗತ್ತನ್ನೇ ಕಾಪಾಡ್ತಕ್ಕಂಥ ಪರಮಾತ್ಮ ಅವನೊಬ್ಬ ಇದ್ದಾನೆ. ಹೋಗಿ ಬನ್ನಿ, ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡಿ ಹೋಗಿ ಬನ್ನಿ. ಅವನಿಗೇನು ಆಭರಣ ಬೇಕಾಗಿತ್ತು, ಮೂಗಿತ್ತು ಬೇಕಾಗಿತ್ತು, ತೆಗೆದುಕೊಳ್ಳುವನಂತೆ ತೆಗೆದುಕೊಂಡ. ಸ್ವಲ್ಪ ದೂರ ಬಂದ, ಥಟ್ಟ ಮಾಯವಾದ. ಈ ಕಡೆ ಮಹಾತಾಯಿ ಚಂದ್ರಹಾಸಿಗೆ ನವಮಾಸಗಳು ಕಳೆಯೇ ಒಂಬತ್ತು ತಿಂಗಳು ತುಂಬೋಯ್ತು. ಆ ಗರ್ಭಶೂಲೆ, ಆ ಸೊಂಟದ ನೋವು ಮಹಾರಾಣಿಗೆ ಶುರುವಾಗೋಯ್ತು. ಇತ್ತವಾ ಎನ್ನುವರಿಲ್ಲ, ಎತ್ತ ಹೋಗುವೆ ಎಂತ ಕೇಳೋರಿಲ್ಲ. ಆ ನೋವನ್ನು ತಡೆಯಲಾರದೆ ಕೆಳಗಡೆ ಬೀಳುತ್ತಾ ಏಳುತ್ತಾ ಬಲಗಡೆ ಇರುವ ತಾರೆ ಮರದ ಬೇರನ್ನು ತಪ್ಪಿಕೊತಾಳೆ. ನನಗ್ಯಾರು ದಿಕ್ಕಿಲ್ಲ ಕಣೆ, ನೀನೇ ನನಗಕ್ಕ. ನೋವು ಹೆಚ್ಚಾದಾಗ ಮತ್ತೆ ಓಡಿ ಹೋಗ್ತಾಳಂತೆ. ಆ ಎಡದ ಬೇರನ್ನು ತೆಪ್ಕೊಂಡು ಹೇಳ್ತಾಳೆ, ನೀನೇ ನನಗೆ ತಂಗಿ ಕಾಣೆ, ಉದರ ಬಾಧೆಯ ನಾಂ ತಾಳೆನೋ ಅಮ್ಮ, ಉದರ ಬಾಧೆಯ ನಾಂ ತಾಳೆನೋ, ತಡೆಯಲಾರೆ ನೋವನ ಸಹಿಸಲಾರೆ ಬಾಧೆಯ. ಶನಿದೇವ ಕೊರಗಿ ಕೊರಗಿ ಮರುಗಿ ಮರುಗಿ ಪರಿಯ ತಂದೆಯ ಕಾದು ಯಾರೆನೋ, ಉದರ ಬಾಧೆಯ ನಾಂ ತಾಳೆನೋ. ಅಮ್ಮ ಅಪ್ಪ.